ಇಷ್ಟೆಲ್ಲ ಹೇಳಿಕೊಡುವುದಕ್ಕೆ ನಿಮ್ಗೆ ಹೊರಗಡೆ ತುಂಬ ಫೀಸ್ ಇದೆ ಫ್ರೆಂಡ್ಸ್. ನಾನು ಕೇವಲ ನಿಮ್ಗೆ ಐದುನೂರು ರೂಪಾಯಿ ಒಳಗೆ ಈ ಮೂರು ಪ್ಯಾಟರ್ನ್ ಕಟ್ಟಿಂಗನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಇದು ರೆಕಾರ್ಡೆಡ್ ವಿಡಿಯೋ ಇರ್ತೈತಿ, ಮತ್ತು ಬರೀ ಪ್ಯಾಟರ್ನ್ ಬಾಡಿ ಮೆಜರ್ಮೆಂಟ್ ತಗೊಂಡು ಕಟಿಂಗದ್ದು ವಿಡಿಯೋ ಇರ್ತಾವೆ ನಿಮ್ಗೆ, ಸ್ಟಿಚಿಂಗ್ ವಿಡಿಯೋ ಇರಲ್ಲ. ಇದು ಬಿಗಿನರ್ ಅಂದ್ರೆ ನಮ್ಗೆ ಏನೂ ಸ್ಟಿಚಿಂಗ್ ಬರಂಗಿಲ್ಲ ಅಂತ ಅನ್ನೋರು ಈ ಕೋರ್ಸಿಗೆ ಜಾಯಿನ್ ಆಗ್ಬೇಡ್ರಿ. ಆಲ್ರೆಡಿ ನೀವೇನು ಸ್ಟಿಚ್ ಮಾಡ್ತಾ ಇರ್ತಿರಲ್ಲ, ನಿಮ್ಗೆ ಫಿನಿಶಿಂಗ್ ಬರಂಗಿಲ್ಲ ಅಥವಾ ಏನಾದರೂ ಫಾಲ್ಟ್ ಮಾಡ್ತಿರ್ತೀರಿ, ನಿಮ್ಗೆ ಕರೆಕ್ಟಾಗಿ ನೀಟಾಗಿ ಒಂದು ಮೆಜರ್ಮೆಂಟ್ ಬೇಕು ಅನ್ನೋರು ನೀವು ಈ ಕ್ಲಾಸಿಗೆ ಆರಾಮ್ಸೆ ಜಾಯಿನ್ ಆಗ್ಬೋದು. ನಾನು ಅಷ್ಟು ಕ್ಲಿಯರ್ ಆಗಿ ಹೇಳ್ಕೊಡ್ತೀನಿ. ಯಾಕಂದ್ರೆ ಬಾಡಿ ಮೆಜರ್ಮೆಂಟ್ ತೊಗೊಂಡ್ರೆ ಫುಲ್ಲು ನೀವು ಪ್ಯಾಟರ್ನ್ ಕಟ್ಟಿಂಗ್ ತನಕ ನಾನು ಎಲ್ಲ ಹೇಳ್ಕೊಡ್ತೀನಿ ನಿಮ್ಗೆ. ಈ ಕೋರ್ಸು ಕೇವಲ ಒನ್ ವೀಕ್ ಅಷ್ಟೇ ಇರುತ್ತೆ. ನಿಮ್ಗೆ ರೆಕಾರ್ಡೆಡ್ ವಿಡಿಯೋಸ್ ಅವೈಲೇಬಲ್ ಇರ್ತಾವೆ. ಆಮೇಲೆ ಇನ್ನೊಂದು ಲೈಫ್ ಟೈಮ್ ಎಕ್ಸಸ್ ಇರ್ತಾವೆ. ಈ ರೆಕಾರ್ಡೆಡ್ ವಿಡಿಯೋಸ್ಗಳು ಯಾವಾಗಲೂ ಕೂಡ ನಿಮ್ಮ ಹತ್ರ ಇರ್ತಾವೆ, ಡಿಲೀಟ್ ಆಗಲ್ಲ. ನೀವು ಡಿಲೀಟ್ ಮಾಡಿದ್ರೆ ಮಾತ್ರನೇ ಡಿಲೀಟ್ ಆಗ್ತಾವೆ. ಯಾವಾಗ್ಲೂ ವಿಡಿಯೋಸ್ಗಳು ನಿಮ್ಮ ಹತ್ರನೇ ಇರ್ತದೆ. ಮತ್ತೆ ಓಕೆ, ಈ ಸದ್ದ ನೀವು ಜಾಯಿನ್ ಆಗ್ಬೇಕು ಅನ್ನೋಂಗಿಂತ ಲಿಮಿಟೆಡ್ ಸೀಟ್ಸ್ ಅದಾವ ಫ್ರೆಂಡ್ಸ್, ಬೇಗ ಬೇಗನೆ ಜಾಯಿನ್ ಆಗ್ಬೋದು. ಇದು ಯಾವಾಗಿಂದ ಸ್ಟಾರ್ಟ್ ಅಂತಂದ್ರೆ ಇಪ್ಪತ್ತೈದನೇ ತಾರೀಕು, ಅಂದ್ರೆ ಇದೇ ಫೆಬ್ರವರಿ ಇಪ್ಪತ್ತೈದನೇ ತಾರೀಕಿನಿಂದ ಈ ಕೋರ್ಸ್ ಸ್ಟಾರ್ಟ್ ಆಗ್ತಾ ಇದೆ. ಬೇಗ ಬೇಗನೆ ಜಾಯಿನ್ ಆಗ್ಬೋದು, ಲಿಮಿಟೆಡ್ ಸೀಟ್ಸ್ ಅದಾವು, ರೆಕಾರ್ಡೆಡ್ ಕ್ಲಾಸ್ ಇರ್ತಾವೆ. ಫೀಸ್ ಕೇವಲ ಐದ್ನೂರು ರೂಪಾಯಿ. ಮತ್ತೆ ನಿಮ್ಗೆ ಎನಿ ಡೌಟ್ ಬಂದ್ರೂ ವಾಟ್ಸಪ್ ಸಪೋರ್ಟ್ ಇರ್ತದೆ ನಿಮ್ಗೆ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಡೌಟನ್ನು ಕ್ಲಿಯರ್ ಮಾಡ್ತೇನೆ ಫ್ರೆಂಡ್ಸ್. ಮತ್ತೆ ಇನ್ನೊಂದು ಏನಂತಂದ್ರೆ, ನೀವು ತುಂಬಾ ಜನ ಕೇಳ್ತಾ ಇದ್ರಿ ಅಲ್ಲ, ವಿಜಯಪುರದವರು ಸುತ್ತಮುತ್ತ ಹಳ್ಳಿಯವರು ಯಾರು ನೋಡ್ತಿದ್ರೆ ನೀವು ಮಾಸ್ಟರ್ ಟೈಲರಿಂಗ್ ಮೆಥಡ್ ಈ ಪರ್ಫೆಕ್ಟ್ ಮೆಥಡ್ ಕಲಿಬೇಕು ಅನ್ನೋರು ನಮ್ಮ ಆಫ್ಲೈನ್ ಕ್ಲಾಸಿಗೆ ಮಾರ್ಚ್ ಐದನೇ ತಾರೀಕು ಅಂದ್ರೆ ಗುರುವಾರ ದಿವಸ ನಮ್ಮ ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ನಾವು ಹಿಂದಕ್ಕೆ ಏನ್ ತಗೊಂಡಿದ್ದೀವಲ್ಲ ಎಲ್ಲಾ batch normal batches, normal tailoring, ಒಂದು ಅಳತೆ blouse ತಗೊಂಡು ಅದ್ರ ಪ್ರಕಾರ ನಾವು ಕಟಿಂಗ್ ಸ್ಟಿಚಿಂಗ್ ಹೇಳ್ಕೊಡ್ತಾ ಇದ್ವಿ. ಬಟ್ ಈಗ ಹಾಗಲ್ಲ, ಮೆಜರ್ಮೆಂಟ್ ತಗೊಂಡು ಪರ್ಫೆಕ್ಟ್ ಕಟಿಂಗ್ ಸ್ಟಿಚಿಂಗ್ ನಾವು ಹೇಳ್ಕೊಡ್ತಾ ಇದೀವಿ. ಇದು ಮೂರು ತಿಂಗಳ ಕೋರ್ಸ್ ಆಗಿರ್ತದ, ಅಂದ್ರೆ ತ್ರೀ ಟು ಫೋರ್ ಮಂತ್ಸ್, ಅಂದ್ರೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಡೀತದ ಫ್ರೆಂಡ್ಸ್. ಮೂರರಿಂದ ನಾಲ್ಕು ತಿಂಗಳು ಈ ಕೋರ್ಸ್ ನಾವು ಮಾಡ್ತಾ ಇದೀವಿ. ಯಾವಾಗಿಂದ ಸ್ಟಾರ್ಟ್ ಅಂದ್ರೆ ಇನ್ನೊಮ್ಮೆ ಕೇಳ್ಕೊರಿ ಫ್ರೆಂಡ್ಸ್, ಮಾರ್ಚ್ ಐದನೇ ತಾರೀಕಿಗೆ ನಮ್ಮ ಮಾಸ್ಟರ್ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದ್ದಾವೆ ಟೈಲರಿಂಗ್. ಯಾರಿಗೆಲ್ಲ ಇಂಟ್ರೆಸ್ಟ್ ಅಲ್ಲ, ಈ ನಂಬರ್ ಏನು ಕೊಟ್ಟಿರಲ್ಲ ನಾನು ಸ್ಕ್ರೀನ್ ಮೇಲೆ, ಅದಕ್ಕೆ ನೀವು ಮೆಸೇಜ್ ಅಥವಾ ಕಾಲ್ ಮಾಡ್ಬೋದು. ನಾನು ಖಂಡಿತ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಮಾರ್ಚ್ ಐದನೇ ತಾರೀಕಿಗೆ ಆಫ್ಲೈನ್ ಕ್ಲಾಸ್ಗಳು ಸ್ಟಾರ್ಟ್ ಆದವು. ಮತ್ತೆ ಇದು ಫೆಬ್ರವರಿ ಇಪ್ಪತ್ತೈದನೇ ತಾರೀಕಿಗೆ ನಿಮ್ಗೆ ಈ ತ್ರೀ ಪ್ಯಾಟರ್ನ್ ಕೇವಲ ಐದ್ನೂರು ರೂಪಾಯಿ ಒಳಗೆ ನಾನು ಹೇಳ್ಕೊಡ್ತಾ ಇದ್ದೀನಿ. ಇದು online class, ಓಕೆ, ಅಂದ್ರೆ ಲೈವ್ ಇರಲ್ಲ, ರೆಕಾರ್ಡೆಡ್ ಕ್ಲಾಸ್ ಇರ್ತಾವು. ಈ offline class ಒಳಗೆ ಏನೇನೆಲ್ಲ ಹೇಳ್ಕೊಡ್ತೀನಿ, ಫೀಸ್ ಎಷ್ಟು, ಟೈಮಿಂಗ್ ಎಷ್ಟು, ಎಲ್ಲಾನು ಕೂಡ ನೀವು ನನಗೆ ವಾಟ್ಸಪ್ ಮಾಡಿ ನಾನೆಲ್ಲ ಡೀಟೇಲ್ಸ್ ನಿಮ್ಗೆ ಹೇಳ್ಕೊಡ್ತೀನಿ. ಅದು free P D F ready ಅದ, ನಿಮ್ಗೆ ಕಳಿಸ್ಕೊಡ್ತೀನಿ. ಅದನ್ನ ನೋಡಿ ನೀವು ಇಂಟ್ರೆಸ್ಟ್ ಇತ್ತಂದ್ರೆ ನಮ್ಮ ಕ್ಲಾಸಿಗೆ ಜಾಯಿನ್ ಆಗ್ಬಹುದು ಫ್ರೆಂಡ್ಸ್. ಯಾಕಂದ್ರೆ ಪರ್ಫೆಕ್ಟ್ ಆಗಿ ನಾನು ಹೇಳ್ಕೊಡ್ತೀನಿ ನಿಮ್ಗೆ. ಇದು ಒಂದೇ ಅಲ್ಲ, ಇನ್ನು ಮುಂದೆ ಸುಮಾರು ಕೋರ್ಸ್ಗಳು ಆನ್ಲೈನ್ ಮತ್ತೆ ಆಫ್ಲೈನ್ ಒಳಗ ಲಾಂಚ್ ಆಗೋದವು. Ambika D Fashion channel ಅನ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್ ಎಲ್ಲರಿಗೂ.